Hi hello friends, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಿಷಿನ್ ತಂದೇವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ, ಆಲ್ ಹೋಗಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವೆ. ಆವಾಗ ನೀವು ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನ ಕೊಂಡ್ಕೊಬೋದು. ಯಾರಾದರೂ ಗಾಡಿ ಮಾರೋರು ತಗೊಳ್ಳೋರು ಇದ್ದರೆ ನಮ್ಮ ಚಾನಲ್ ಭಾಳ ಅನುಕೂಲ ಆಗುತ್ತೆ. ರೈತರಿಂದ ರೈತರಿಗೆ ನೇರವಾಗಿ ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭ ಸಿಗುತ್ತೆ. ಇಲ್ಲಿ ಯಾವುದೇ ದಲ್ಲಾಳಿಗಳಿಂದ ವ್ಯವಹಾರ ಆಗುವುದಿಲ್ಲ, ನೇರವಾಗಿ ವ್ಯವಹಾರ ಮಾಡೋದರಿಂದ ಇಲ್ಲಿ ಯಾರೂ ನಿಮ್ಗೆ ಕಮಿಷನ್ ಕೂಡ ಇಸ್ಕೋದಿಲ್ಲ ಅಂತ ಹೇಳ್ತಾ, ಇನ್ನು ಇದ್ರ ಬಗ್ಗೆ ಈ ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ಭಾಷೆಯಲ್ಲಿ ಒಂದ್ಸಲ ಹೇಳಿಬಿಟ್ಟಿದ್ದಾರೆ. ಹಾಗಾದರೆ ನೇರವಾಗಿ ಹೋಗಿ ಕೇಳಿಸೋಣ.
ಮಾಡಲ್ ಯಾವ ಸರ್ ಅದು? ಪವರ್ ಟಿಲ್ಲರ್ ಬಿಟ್ರಲ್ಲ ರೀ?
ಸರ್ ಅದು ಎರಡು ಸಾವಿರ ಹದಿನೈದರದ್ದು ರೀ.
ಎರಡು ಸರ್ ಅದು ಕಂಪ್ನಿ ಯಾವ್ದು ರೀ ಸರ್ ಅದು?
ಸರ್ ಇದು ಕ್ರಾಂತಿ ರೀ.
ಕ್ರಾಂತಿ ಕಂಪ್ನಿ ಅಲ್ಲ ರೀ?
ಹಾಂ ರೀ.
ಹಾಂ, ಈಗೆಲ್ಲ ಮಾರ್ಕೆಟ್ನಾಗ ಸರ್ವಿಸ್ ಅವೈಲೇಬಲ್ ಆಗತ್ತಲ್ಲ ರೀ ಅದೇನು?
ಹಾಂ ಐತೆ ರೀ ಸರ್, ಐತೆ ರೀ.
ಎಲ್ಲ ಜಾನ್ ಸಿಗ್ತಾವೆ ಏನಾರ ಜಾನ್ ಐತೆ ಹೋದ್ರೆ?
ಹಾಂ ಎಲ್ಲ ಸಿಗ್ತಾವೆ ಸರ್.
ಸಿಗ್ತಾವಲ್ಲ ರೀ. ಎಷ್ಟು ಎಚ್ ಪಿ ಬರುತ್ತೆ ಸರ್ ಇದು?
ಇದು ಹದಿನೈದು ಎಚ್ ಪಿ ಸರ.
ಹದಿನೈದು ಎಚ್ ಪಿ ಬರುತ್ತೇನು ರೀ?
ಹ್ಞೂ ರೀ.
ಆಯ್ತು ಸರ. ಟಯರ್ ಎಷ್ಟು ಪರ್ಸೆಂಟೇಜ್ ಇದಾವೆ ರೀ ಇನ್ನೂರು?
ಸರ್ ಟಯರ್ ಹೊಸ ಅದಾವೆ ರೀ.
ಅಂದ್ರೆ ಈಗ ರಿಪ್ಲೇಸ್ಮೆಂಟ್ ಮಾಡಿರಿ ಏನು ರೀ ಅವ್ನ?
ಹಾಂ ಈಗ ಮಾಡೀವಿ ಸರ್, ಹೊಸ ಅದಾವೆ, ಚಲೋ ಅದಾವೆ ಟಯರ್ ರೀ.
ಹಾಂ ಆಯ್ತು. ಮೇಡಮ್, ಇಂಜಿನಿಯರ್ ಕಂಡೀಷನ್ ಹೆಂಗೈತೆ ರೀ?
ಸರ್ ಇಂಜನ್ ಕಂಡೀಷನ್ ಬಂದು ಕ್ಯಾಶ್ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ತೊಗೊಂಡು ಹೋಗ್ಲಿ ಸರ್.
ಹಾಂ, ಒಟ್ಟು ಚಲೋ ಐತೆ ಒಟ್ಟು ರೀ.
ಎಲ್ಲ ಗುಡ್ ಕಂಡೀಷನ್ ಐತೆ ಸರ. ಎಲ್ಲ ಈಗ ಗಳೆ ಹೊಡ್ಯಾಕ ಬಂದೀನಿ ನೋಡಿ ಸರ್ ಈಗ.
ಹಾಂ ಹಾಂ ಹಾಂ
ಈಗ ಗಳೆನ ಹೊಡ್ಯಾಕತ್ತೀನಿ ಸರ್.
ಆಯ್ತು. ಇದು ಅದ್ರ ಜೊತೆ ಏನಾರ ಜಾನಿ ಕೊಡ್ತೀರೇನು ರೀ? ಅದೊಂದು ಐತೆ?
ಸರ ಕಟ್ರಿ ಗಾಡಿ ಆಟ ರೀ.
ಗಾ ಕಟ್ರೆ ಗಾಡಿ ಅಟ್ ಬರುತ್ತಲ್ಲ ರೀ?
ಹಾಂ ಸರ್.
ಆಯ್ತು ಆಯ್ತು. ಲೊಕೇಶನ್ ಬರ್ರಿ ಸರ್ ಇದು?
ಬಾಲ್ಕೋಟೆ ಜಿಲ್ಲಾ ಬದಾಮಿ ತಾಲೂಕು ಸುಳಿಕೇರಿ ಸರ್ ಇದು.
ಸುಳ್ಳಿಕೆರೆ ಅಂತ ಬರೋ ಇದು ಊರಾಗ ಐತಲ್ಲ ರೀ ಇದು?
ಹಾಂ ಊರಾಗ ಐತೆ sir.
Okay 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 sir. Final price ಏನು ಹೇಳ್ಬಿಡ್ತೀರಿ ರೀ?
ಸರ್ ಐವತ್ತು ಸಾವಿರ ಹೇಳೀವಿ ರೀ.
ಹಾಂ ರೀ.
ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡ್ತೀವಿ ರೀ, ನಾವೇನು ಭಾಳ ಹೇಳಿಲ್ಲ ರೀ.
ಹಾಂ ರೀ.
ಐವತ್ತು ಸಾವಿರ ಹೇಳಿ ಸರ, ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಆಯ್ತು ಆಯ್ತು. ಗಾಡಿ ಕಂಡೀಷನ್ ಎಲ್ಲ ಓಡಿ ಗಿಡ ಬದು ಎಲ್ಲ ಏರಿಸ್ಬೋದೇನು ರೀ ಅದನ್ನು?
ಹಾಂ ಸರ್ ಎಲ್ಲ ಓದ್ ಮಾಡ್ಬೋದು ರೀ, ಕಟ್ರ್ ಹೊಡಿಬೋದು, ಬೋದ್ ಏರಿಸ್ಬೋದು ರೀ.
ಹಾಂ, ಎವರೇಜ್ ಹೆಂಗೈತೆ ರೀ ಗಾಡಿ?
ಸರ್ ಒಂದು ಲೀಟ್ರ್ ಕುಡಿತೈತೆ ನೋಡಿ ಸರ್ ತಾಸಿಗೆ ರೀ.
ಒಂದು ತಾಸಿಗೆ ಒಂದು ಲೀಟ್ರ್ ಕುಡಿತದೇನು ರೀ?
ತಾಸಿಗೆ ಒಂದು ಲೀಟ್ರ್ ಕುಡಿತೈತೆ ಸರ್.
ಹಾಂ ಆಯ್ತು ಆಯ್ತು ಸರ್, ಹಂಗಾರೆ ಅಪ್ಲೋಡ್ ಮಾಡಿರ್ತೇನೆ ತಗೋರಿ ಸರ್ ಹಂಗಾರೆ.
ಹಾಂ ಹಾಂ.
ಓಕೆ, ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡರೆ ಅನ್ಕೊಂತೀನಿ. ಮಾತ್ರ ಐವತ್ತು ಸಾವಿರ ಕೂಡ ಹೇಳಿದ್ದಾರೆ ಅವರು, ಅದು ಕೂಡ ಫಿಕ್ಸ್ ಎಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡು, ನಾವು ಗಾಡಿ ಕಂಡೀಷನ್ ಕೂಡ ಒಳ್ಳೆ ಕಂಡೀಷನಲ್ಲಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಲಾಸ್ಟಲ್ಲಿ ನಂಬರ್ ಕಾಣುತ್ತಾ, ಆ ನಂಬರಿಗೆ ಕಾಲ್ ಮಾಡಿಬಿಟ್ಟು ನೀವು ನಿಮ್ಮ ಫೋಟೋಗಳನ್ನು ಸೆಂಡ್ ಮಾಡಿ. ನಾವೊಂದು ವೇಳೆ ಫೋನ್ ಅಟೆಂಡ್ ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ನೀವು ಫೋಟೋಗಳು ಸೆಂಡ್ ಮಾಡಿರಿ, ನಾನೇ ರೀಕಾಲ್ ಅಟ ಫೋನ್ ಮಾಡಿಬಿಟ್ಟು ನಿಮಗೆ ಮಾಹಿತಿ ಕೇಳಿಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನು ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದ್ರೆ ಮೋಸದ ದಂಧೆಗಳು ನಡೀತಾನೆ ಇರ್ತವೆ. ಯಾರು ಎಲ್ಲರೂ ಕೂಡ ಅದೇ ರೀತಿ ಇರೋದಿಲ್ಲ, ಹತ್ತಕ್ಕೊಬ್ಬರು ನೂರಕ್ಕೊಬ್ಬರು ಇರ್ತಾರೆ. ಅದಕ್ಕೆ ಯಾವತ್ತೂ ಗಾಡಿಗಳನ್ನು ತಗೊಳ್ಳುವಾಗ ಹುಷಾರಾಗಿ ವ್ಯವಹಾರ ಮಾಡೋ ಮುಂದಾಗ ಅಡ್ವಾನ್ಸ್ ಕೊಡದೆ ನಿಮ್ಮ ಗಾಡಿ ಈ ಕಡೆ ಗಾಡಿ ಈ ಕಡೆ ವೆಹಿಕಲ್ ಆ ಥರ ಯಾವತ್ತೂ ವ್ಯವಹಾರ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದ್ರೆ ರೈತರಿಗೆ ರೈತರಿಗೆ ಮೋಸ ಆಗಬಾರ್ದು ಅನ್ನೋದೇ ನಮಗೆ ಒಂದು ಮೇನ್ ಕೆಲಸ. ಅದಕ್ಕೋಸ್ಕರ ಮತ್ತೆ ಮತ್ತೆ ಯಾವಾಗಲೂ ಕೂಡ ಹೇಳ್ತಿರ್ತಾನೆ. ಈಗ ಏನು ಸ್ಕ್ರೀನಲ್ಲಿ ಕಾಣ್ತೈತಲ್ಲ, ಇದೇ ನಂಬರಿಗೆ ನಿಮ್ಮ ಗಾಡಿಗಳ ಮಾರಾಟ ಇದ್ದರೆ ನಮ್ಮ ನಂಬರಿಗೆ ಕಾಲ್ ಮಾಡಿಬಿಟ್ಟು ನೀವು ಕಳಿಸ್ಕೊಡ್ಬೋದು. ಓಕೆ ಬಾ, thank you for watching.